Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಸಂಡೇ ಸ್ಪೆಷಲ್ಲು ಚಿಕನ್ ಮಸಾಲ ಫ್ರೈ ಕಣ್ರಿ ಮಾಡ್ತಾ ಇರೋದು. ಇದಕ್ಕೆ ಏನೂ ಇಲ್ಲ, ತುಂಬ ಸಿಂಪಲ್ಲು, ಅಷ್ಟೇ ಟೇಸ್ಟಾಗಿ ಬರ್ತದೆ. ಫಸ್ಟು ಇಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಕಣ್ರಿ. ಅದಕ್ಕೆ ಒಂದು ಮೀಡಿಯಮ್ ಸೈಜು ಈರುಳ್ಳಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಎಷ್ಟು ಸಿಂಪಲ್ ಆಗಿರುತ್ತೆ ಅಂದರೆ ಸ್ನೇಹಿತರೆ, ಸಿಂಪಲ್ಲಾಗೂ ಇರುತ್ತೆ, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ಇದನ್ನೇನಾದರೂ ಒಂದ್ಸಲಿ ಮಾಡ್ಕೊಬಿಟ್ರೆ ನೀವು ಇವಾಗ ಮಾಡ್ತಾ ಇರೋಂಥ ಚಿಕನ್ ಗ್ರೇವಿನೆಲ್ಲ ಮರ್ತೇ ಹೋಗ್ಬಿಡ್ತೀರಾ, ಇದೇ ಮಾಡ್ತಾ ಇರ್ತೀರಾ. ಇವಾಗ ನೋಡಿ, ಇವಾಗ ಸ್ವಲ್ಪ ಫ್ರೈ ಆಗಿದೆ ಈರುಳ್ಳಿ. ಇದಕ್ಕೆ ಅರ್ಶಿನ ಹಾಕ್ಕೊಳ್ಳೋಣ. ಇದಕ್ಕೆ ಈಗ ಒಂದು ಟೀ ಸ್ಪೂನಷ್ಟು ಅರಿಶಿನ, ಹಾಗೆ ಸ್ವಲ್ಪ ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪು ಕಂಡ್ರಿ. ಪುದೀನ ಸೊಪ್ಪನ್ನ ಸ್ವಲ್ಪ ಹಾಗೆ ಫ್ರೈ ಮಾಡೋಣ. ಹಾಗೆ ನಾನಿಲ್ಲಿ ಒಂದು ಒಂದೂವರೆ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೀನಿ ಕಣ್ರಿ. ಈ ಚಿಕನ್ನು ಸಹ ಹಾಕಿ ಚೆನ್ನಾಗಿ ಆ ಅರಿಶಿಣದಲ್ಲೆಲ್ಲ ಹಸಿ ವಾಸನೆ, ಈ ಚಿಕನ್ ಚಿಕನ್ನು ನೀರು ಬಿಟ್ಕೊಂಡು ಫ್ರೈ ಆಗೋ ಥರ ಫ್ರೈ ಮಾಡೋಣ. ಹಾಗೆ ಸ್ವಲ್ಪ ಉಪ್ಪು. ಉಪ್ಪು ಏನಕ್ಕಪ್ಪ ಅಂದರೆ ಈ ಚಿಕನ್ನಿಂದು ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಆ ನೀರಲ್ಲೇನೆ ಚಿಕನ್ನು ಬೈ ಬೇಯಬೇಕು. ಹಾಗೆ ಈ ಚಿಕನ್ನು ನೀರು ಬಿಟ್ಕೊಂತು ಅಂದರೆ ಚಿಕನ್ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ಚಿಕನ್ನು ಹೊಲ್ಸು ಹೊಡೆಯೋದಿಲ್ಲ. ಈ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ನೋಡಿ, ಕೌಚು ಅಂತಾರೆ, ಆ ಸ್ಮೆಲ್ಲು ಬರೋದಿಲ್ಲ. ಇವಾಗ ಇದ್ರ ಚಿಕನ್ನಲ್ಲೇ ಈ ನೀರೆಲ್ಲ ಬಿಟ್ಕೊಂಡು ಆ ನೀರಲ್ಲಿ ಚಿಕನ್ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಸ್ನೇಹಿತರೆ, ಅಲ್ಲಿ ಚಿಕನ್ ಫ್ರೈ ಆಗ್ತಾ ಇದೆ ಕಣ್ರಿ. ಅಷ್ಟರೊಳಗೆ ನಾವಿಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಿ. ಏನೇನಪ್ಪ ಅಂದರೆ ತುಂಬ ಸಿಂಪಲ್ ಆದಂಥ ಮಸಾಲೆ ಇದು. ಟೊಮೊಟೊ ಎರಡು, ಸ್ವಲ್ಪ ಶುಂಠಿ, ಸ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಸ್ವಲ್ಪ ಶುಂಠಿ, ಹಾಗೆ ಕಾಯಿ, ನಾನಿಲ್ಲಿ ಕಾಲು ಭಾಗದಷ್ಟು ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದೇ ಒಂದು, ನಾವು ಆಲ್ರೆಡಿ ಒಂದು ಒಗ್ಗರಣೆಗೆ ಈರುಳ್ಳಿ ಹಾಕಿದ್ದೀವಲ್ಲ, ಒಂದೇ ಒಂದು ರುಬ್ಲಿಕ್ಕಾದರೆ ಸಾಕು. ಇದಿಷ್ಟನ್ನು ಸಹ ರುಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಮಸಾಲೆ ಗಂಧದ ಹಾಗೆ ರುಬ್ಕೊಂಡು ರೆಡಿಯಾಗಿದೆ ಕಣ್ರಿ. ನೋಡಿ ಸ್ನೇಹಿತರೆ, ಚಿಕನ್ ಎಲ್ಲ ನೀಟಾಗಿ ಫ್ರೈ ಆಗಿದೆ ಕಣ್ರಿ. ಇಲ್ಲಿರೋದೆಲ್ಲ ಬರೀ ಆಯಿಲ್ ಅಷ್ಟೇ, ನೀರೇ ನೀರಿನ ಅಂಶನೇ ಇಲ್ಲ. ಈಗ ಏನು ಮಾಡೋಣ ಅಂದರೆ, ರುಬ್ಬಿರೋ ಅಂಥ ಮಸಾಲೆ ನಾವು ರುಬ್ಕೊಂಡಿದ್ವಲ್ಲ, ಆ ಮಸಾಲೆನ ಹಾಕಿ ಮೀಡಿಯಂ ಫ್ಲೇಮಲ್ಲಿ ಸ್ಟವ್ನ ಕಮ್ಮಿ ಮಾಡ್ಕೊಳ್ಳೋಣ, ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳೋಣ. ಇವಾಗ ಈ ಮಸಾಲೆ ಈ ಚಿಕನ್ ಒಳಗೆ ಚೆನ್ನಾಗಿ ಈ ಚಿಕನ್ ಎಣ್ಣೆ ಬಿಟ್ಟಿದೆಲ್ಲ, ಆ ಎಣ್ಣೆಯಲ್ಲೇ ಈ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಯಾಕೆ ಇದರಲ್ಲೇ ಫ್ರೈ ಆಗಬೇಕು ಅಂತಂದರೆ ನಾವು ತಗೊಂಡಿರೋದೆಲ್ಲ ಹಸಿ ಪದಾರ್ಥ, ಹಾಗಾಗಿ ಈ ಎಣ್ಣೆ ಒಳಗೆ ಫ್ರೈ ಆಯಿತು ಅಂದರೆ ವಾಸನೆ, ಸ್ಮೆಲ್ಲು, ಟೇಸ್ಟು ಒಳ್ಳೆ ಅಲ್ಟಿಮೇಟ್ ಆಗಿರ್ತದೆ. ಈಗಲೇ ಸ್ಮೆಲ್ ಒಳ್ಳೆ ಸಕ್ಕತ್ತಾಗಿ ಬರ್ತಾಯಿದೆ. ಮಸಾಲೆ ಐದು ನಿಮಿಷ ಫ್ರೈ ಆದಮೇಲೆ ಸ್ನೇಹಿತರೆ, ಈಗ ಖಾರದ ಪುಡಿ ಮತ್ತು ಧನಿಯಾ ಪುಡಿ, ನಿಮ್ಮ ಖಾರಕ್ಕೆ ತಕ್ಕನಷ್ಟು ಖಾರದ ಪುಡಿ ತಗೊಳ್ಳಿ. ಹಾಗೆ ನಾನಿಲ್ಲಿ ಖಾರಕ್ಕೆ ತಕ್ಷಣ ತಕ್ಕನಷ್ಟು ಖಾರದ ಪುಡಿ ಹಾಗೆ ಎರಡು ಸ್ಪೂನು ಧನಿಯಾ ಪುಡಿ ತೊಗೊಂಡಿದ್ದೇನೆ. ಅದನ್ನು ಸಹ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ ಸ್ನೇಹಿತರೆ, ಮಸಾಲೆ ಎಲ್ಲ ಫ್ರೈ ಆಗಿದೆ ಕಣ್ರಿ, ಸ್ವಲ್ಪನೂ ಸಹ ನೀರಿನ ಅಂಶ ಇಲ್ಲ. ಈಗ ನಮಗೆ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ಸ್ಟೇಜಲ್ಲಿ ನೀವು ಉಪ್ಪು ಖಾರ ಎಲ್ಲ ನೋಡಿ ಹಾಕ್ಕೊಳ್ಳಿ. ನಾನು ಖಾರ ಕರೆಕ್ಟಾಗಿದೆ, ಉಪ್ಪು ಮಾತ್ರ ಸ್ವಲ್ಪ ಸಾಲ್ಟೇಜ್ ಇದೆ, ಉಪ್ಪು ನೋಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಇದು ನಾನು ಈ ಕನ್ಸಿಸ್ಟೆನ್ಸಿಲಿ ಗ್ರೇವಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೀನಿ, ಯಾಕೆಂದರೆ ಅದು ಎಲ್ಲ ಕುದ್ದ ಮೇಲೆ ಬೆಂದ ಮೇಲೆ ನೀ ಗ್ರೇವಿ ಕರೆಕ್ಟ್ ಕರೆಕ್ಟಾಗಿ ಹಾಕ್ತದೆ. ಹಾಗಾಗಿ ನೀವು ಇವಾಗ ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿರಿ, ಯಾಕೆಂದರೆ ಎಲ್ಲ ನೀರೆಲ್ಲ ಕಮ್ಮಿ ಆದಾಗ ಸ್ವಲ್ಪ ಉಪ್ಪು ಕರೆಕ್ಟ್ ಲೆವೆಲಾಗಿ ಬರೋ ಥರ ಹಾಕ್ತದೆ. ಈಗ ಮತ್ತೆ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟಿಗೆ ಕಸೂರಿ ಮೇಥಿ ಕಣ್ರಿ, ಕಸೂರಿ ಮೇಥಿ ಹಾಕ್ಕೊಂಡ್ರೆ ಸ್ಮೆಲ್ಲು ಮತ್ತು ಟೇಸ್ಟು ಸಖತ್ತಾಗಿ ಬರ್ತದೆ. ಇವಾಗ ಇದು ಚೆನ್ನಾಗಿ ಕುದೀಲಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಲಿಕ್ಕೆ ಬಿಡೋಣ. ನೋಡಿ ಸ್ನೇಹಿತರೆ, ಎಣ್ಣೆ ಎಲ್ಲ ತೇಲ್ ಬಂದಿದೆ ಕಣ್ರಿ ಸೈಡಲ್ಲಿ. ಫಿಫ್ಟೀನ್ ಮಿನಿಟ್ಸ್ ಆಗಿದೆ, ಚೆನ್ನಾಗಿ ಬೆಂದು ಸಹ ಬಂದಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದೊಳ್ಳೆ ಚಿಕನ್ ಮಸಾಲ ಗ್ರೇವಿ ರೆಡಿಯಾಗಿದೆ ಕಣ್ರಿ. ಇದು ಗೀ ರೈಸು, ಇಡ್ಲಿ, ಬಿರಿಯಾನಿ, ದೋಸೆ, ಅದಕ್ಕೆಲ್ಲ ವೈಟ್ ರೈಸ್ಗೂ ಸಹ ಒಳ್ಳೆ ಕಾಂಬಿನೇಷನ್ ಕಣ್ರಿ. ಸಿಂಪಲಾಗಿ ಸೂಪರಾಗಿ ಮಾಡ್ಬೋದು. ಹೆಚ್ಚು ಕಮ್ಮಿ ಅಂದರೆ ಒಂದು ಅರ್ಧ ಗಂಟೆ ಒಳಗಡೆನೇ ರೆಡಿಯಾಗೋಗುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಹಾಗೆ ಸಾನ್ನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಹಾಕುವಂಥ ಹೊಸ ಹೊಸ ರೆಸಿಪೀಸ್ನೆಲ್ಲ ಟ್ರೈ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಬೆಲ್ ಐಕಾನ್ ಒತ್ತಿದ ಮೇಲೆ ಹಾಲ್ ಅನ್ನೋ ಆಪ್ಷನ್ ಬರುತ್ತೆ ಸ್ನೇಹಿತರೆ, ಅದನ್ನು ಓಕೆ ಮಾಡ್ಕೊಳ್ಳಿ. ನಂದೆಲ್ಲ ವೀಡಿಯೋಸು ಎಲ್ಲ ನೋಟಿಫಿಕೇಷನು ನಿಮಗೆ ಸಿಗ್ತದೆ. ನನಗೆ ಸಪೋರ್ಟ್ ಮಾಡಿ. ತುಂಬ ಜನ ವೀಡಿಯೋನ ನೋಡ್ತೀರಾ, ಬಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಬ್ಯಾಕ್ ಸಪೋರ್ಟ್ ಸಿಗ್ತದೆ ಸ್ನೇಹಿತರೆ. Thank you.